ಹ್ಮ್ ಹ್ಮ್
ಎಲ್ಲ ಸರಿ ಆಗುತ್ತೆ. ಒಟ್ಟಲ್ಲಿ ಯಾವ ಒಂದು ನಾವು ನಾನಂತೂ ಒಂದು ಸುಳ್ಳು ಹೇಳಿಲ್ಲ, ಒಂದು ಕಳ್ತನನೂ ಮಾಡಿಲ್ಲ, ಒಬ್ರಿಗೆ ಮೋಸನೂ ಮಾಡಿಲ್ಲ. ಹಂಗೆ ದೇವ್ರ ಹತ್ರ ಕೈ ಮುಕ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ. ಮಕ್ಳುಗಳ್ಗೆ ಒಳ್ಳೆ ದಾರಿ ತೋರ್ಸಪ್ಪ, ಒಳ್ಳೆ ಗೂಡು ಸೇರ್ಸಪ್ಪ, ಒಳ್ಳೆ ವಿದ್ಯಾಬುದ್ಧಿ ಕೊಡಪ್ಪ, ಇಷ್ಟೇ ಕೇಳೋದು ನನ್ನ ಮಕ್ಳಿಗೆ.
ಓಕೆ ಗೈಸ್, ಸೊ ಇವಾಗ ನಮ್ಮ ಅಮ್ಮನ ಜೊತೆ ಸ್ವಲ್ಪ ಮಾತಾಡೋಣ. ಸೊ ತುಂಬಾ ಜನ ನಂಗೆ ಮಮ್ಮಿ ಬಗ್ಗೆ ಕೇಳ್ತಾನೆ ಇದ್ರಿ, ಮಮ್ಮಿನ ವ್ಲಾಗಲ್ಲಿ ತೋರಿಸಿ ತೋರಿಸಿ ಅಂತ. ಮಮ್ಮಿ ಸಿಕ್ಕಾಪಟ್ಟೆ ಜನ ಕೇಳ್ತಾರೆ ಕಣಮ್ಮಿ ನಿಂಗೆ.
ಹಾಯ್ ಹಾಯ್. ಹೌದಾ?
ಹಾ,
ಎಲ್ರಿಗೂ thank you. ಇಷ್ಟೊಂದು ನನ್ನ ಜ್ಞಾಪಿಸ್ಕೊಳ್ಳೋದಕ್ಕೆ ತುಂಬ ತುಂಬ ಖುಷಿ ಆಗುತ್ತೆ.
ಮತ್ತೆ ನೀನ್ ಪರ್ಮನೆಂಟ್ ಆಗಿ ಇವಾಗ ನಮ್ಮ ಜೊತೆಲಿ ಯಾವಾಗ ಇರ್ತೀಯ ಪರ್ಮನೆಂಟ್?
ಒಂಚೂರು ಕೆಲಸ ಮುಗಿಲಿ ಊರಿಂದು, ಪರ್ಮನೆಂಟಾಗಿರುತ್ತೆ.
ಸೊ ತುಂಬಾ ಜನ ಸಹ ಇದು ಕೇಳ್ತಾ ಇದ್ರಿ, ಲಕ್ಷ್ಮಿ ಊರಲ್ಲಿ ಅಂತದ್ ಏನ್ ಕೆಲಸ ಇದೆ, ಏನ್ ನಡೀತಾ ಇದೆ ಅಂತ. ಅದು ನಿಮ್ಗೆ ಫ್ಯೂಚರ್ ವ್ಲಾಗ್ಸ್ ಅಲ್ಲಿ ಗೊತ್ತಾಗುತ್ತೆ. ಸೊ ಆಲ್ರೆಡಿ ನಮ್ಮ ಫ್ಯಾಮಿಲಿ, ರಿಲೇಟಿವ್ಸ್, ಫ್ರೆಂಡ್ಸ್ಗೆಲ್ಲ ಗೊತ್ತು. ಬಟ್ ಸ್ವಲ್ಪ ಓಕೆ, ಸ್ವಲ್ಪ ಕೆಲಸ ಮುಗಿಲಿ, ಆಮೇಲೆ ನಾವು ರಿವೀಲ್ ಮಾಡೋಣ ಅಂತ ಸ್ವಲ್ಪ ಹೊಳೆ ಇಟ್ಟಿರೋದು ಅಷ್ಟೇ ಗೈಸ್. ಸೊ ಕಮಿಂಗ್ ಬ್ಯಾಕ್, ಒಬ್ರು ಸಬ್ಸ್ಕ್ರೈಬರ್ ಇದ್ದಾರೆ ಮಮ್ಮಿ, ಗಾಯತ್ರಿ ನಟರಾಜ್ ಅಂತ. ಸೊ ಅವರು ಒಂದು ಕಾಮೆಂಟ್ ಮಾಡಿದ್ದಾರೆ, ನಿಮ್ಮ ಅಮ್ಮನ ಹತ್ರನೇ ಇದನ್ನ ಹೇಳ್ಸಿ ಅಂತ. ಸೊ ಗಾಯತ್ರಿ ಮ್ಯಾಮ್, ಸ್ಪೆಷಲಿ ಇದೊಂದು ನಿಮಗಾಗಿ ಅಂತಂದ್ರೆ, ನಮ್ ಲೈಫ್ ತುಂಬಾ ಚೆನ್ನಾಗಿತ್ತು, ಈಗಲೂ ಚೆನ್ನಾಗಿದೆ, ಬಟ್ ಮುಂದೆ ಭಯ ಆಗ್ತಿದೆ because ನನಗೆ ಮೂರು ಹೆಣ್ಮಕ್ಳು. ಆಲ್ವೇಸ್ ನಿಮ್ಮ ಇಬ್ರು ವ್ಲಾಗ್, ಇಬ್ರು ಅಂತ ನಾನು ಮತ್ತೆ ನಮ್ಮ ಅಕ್ಕ ಇಬ್ರು ವ್ಲಾಗ್ಸ್ ನೋಡ್ತೀನಿ. ಅಮ್ಮನ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ನೀವು ಮೂರ್ ಜನ ಹುಟ್ಟಿದಾಗ ಯಾರೂ ನೋವು ಮಾಡಿಲ್ಲ ಅನ್ಕೋತೀನಿ. ಬಟ್ ನನಗೆ ಈಗ 8 ಮಂತ್, 8 ತಿಂಗಳು ಮಗು ಇದೆ. ಗರ್ಲ್, ಅದುವೇ ಥರ್ಡ್ ಬೇಬಿ, ಮೂರನೇ ಬೇಬಿನೂ 8 ತಿಂಗಳೇ ಅಂತೆ, ಅದು ಹೆಣ್ಮಗುನೇ. ನಿಮ್ಮಮ್ಮ ನಿಜ ಗ್ರೇಟ್, ನಿಮ್ಮಮ್ಮ ಎಷ್ಟು ಚೆನ್ನಾಗಿ ಬೆಳೆಸ್ತಾರೆ. ನಾನು ಇಷ್ಟೇ ಒಳ್ಳೆ ತರ ನನ್ನ ಮೂರ ಮಕ್ಕಳನ್ನು ಬೆಳೆಸ್ಬೇಕು. ನಿಮ್ಮಮ್ಮ ಹತ್ರ ಒನ್ಸ್ ಕೇಳಿ ಪ್ಲೀಸ್, ಮೂರು ಹೆಣ್ಮಗು ಆದಾಗ ಅವರು ಸಮಾಜನ ಹೇಗೆ ಫೇಸ್ ಮಾಡಿದ್ರು ಅಂತ. ನಾನು ಇನ್ನೂ ಔಟ್ಸೈಡ್ ಹೋಗೇ ಇಲ್ಲ, ಅಷ್ಟು ಫೀಲಿಂಗ್ ಇದೆ. Please Lachu, it's my request, ಅಮ್ಮ ಕಡೆಯಿಂದ ಏನಾದ್ರೂ ನನಗೆ ಧೈರ್ಯ ಬರೋ ಅಂತ ಮಾತು ಹೇಳಿಸಿ. ನಾನು ನಿಮ್ಮ ತರಾನೇ ನಾನು ಮಕ್ಕಳನ್ನ ಬೆಳೆಸ್ಬೇಕು. ನಮ್ಮ ಮೂರು ಮಕ್ಕಳು ನಿಜ ತುಂಬಾ ಮುದ್ದಾಗಿದ್ದಾರೆ ಅಂಡ್ ನಾನು ಲಕ್ಕಿ ಅಂಡ್ ಖುಷಿ ಅದಕ್ಕೋಸ್ಕರ. ಸೊ ಇವ್ರು ಹೇಳಿದ್ದಾರೆ ಅಂತಂದ್ರೆ, ಮೂರ್ ಜನ ಹೆಣ್ಮಕ್ಳು ಅವ್ರಿಗೂ ನಿನ್ ತರ ಹೆಣ್ಮಕ್ಳು ಮೂರ್ ಜನ. ಸೊ ನೀನ್ ಯಾವ ತರ ಸಮಾಜನ ಎದುರಿಸ್ದೆ?
ನಾವೇ ಅದೃಷ್ಟವಂತರು. ನಿಜ ಹೇಳ್ಬೇಕು ಅಂದ್ರೆ ಹೆಣ್ಮಕ್ಳು ನಿಮಗೆ 3 ಜನ, ನನಗೆ 3 ಜನ ಅಂದ್ರೆ ನಾವೇ ಅದೃಷ್ಟವಂತರು ಅಂತ ಅನ್ಕೋಬೇಕು. ಫಸ್ಟೆಲ್ಲ ನೀವೇ ಯಪ್ಪ ನನಗೆ ಗಂಡು ಬೇಕು, ನನಗೆ ಗಂಡು ಬೇಕು ಅಂತ ಹೇಳಿ ನಾನು ಯಾವಾಗಲೂ ಅಷ್ಟೇ. ಆಪ್ರೇಷನ್ ಆದ್ಮೇಲೆ ಇನ್ನೊಂದು ಬೇಕಾದ್ರೆ ಏನಾದ್ರು ದೇವ್ರ ಚಮತ್ಕಾರ ಒಂದು ಗಂಡು ಆಗ್ಬಿಡ್ಲಿ ಬೇಕಾರೆ ಅಂತ ಅನ್ಕೊಳ್ಳಿವೆ. ಬೇಡ ಬೇಡ ಸಾಕು, 3 ಜನ ಹೆಣ್ಮಕ್ಳು ಇದೇ ಖುಷಿ, ನಾವೇ ಅದೃಷ್ಟವಂತರು ಅಂತ ಅನ್ಕೊಳ್ಳೋಣ.
ಹ್ಮ್
ಏನಿಲ್ಲ, ನಾರ್ಮಲಾಗಿ ದೇವ್ರು ಹೆಂಗೆ ದಾರಿ ತೋರಿಸ್ತಾನೆ ಒಳ್ಳೆ ದಾರಿ ಹಿಡ್ಕೊಂಡೇ ಹೋಗಿ, ಎಲ್ಲ ಸರಿ ಆಗುತ್ತೆ.
ಹ್ಮ್ ಹ್ಮ್
ಒಟ್ಟಲ್ಲಿ ಯಾವ ಒಂದು ನಾವು ನಾನಂತೂ ಒಂದು ಸುಳ್ಳು ಹೇಳಿಲ್ಲ, ಒಂದು ಕಳ್ತನನೂ ಮಾಡಿಲ್ಲ, ಒಬ್ರಿಗೆ ಮೋಸನೂ ಮಾಡಿಲ್ಲ. ಹಂಗೆ ದೇವ್ರ ಹತ್ರ ಕೈ ಮುಕ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ. ಮಕ್ಳುಗಳ್ಗೆ ಒಳ್ಳೆ ದಾರಿ ತೋರ್ಸಪ್ಪ, ಒಳ್ಳೆ ಗೂಡು ಸೇರ್ಸಪ್ಪ, ಒಳ್ಳೆ ವಿದ್ಯಾಬುದ್ಧಿ ಕೊಡಪ್ಪ, ಇಷ್ಟೇ ಕೇಳೋದು ನನ್ನ ಮಕ್ಳಿಗೆ.
ಹ್ಮ್
ಒಳ್ಳೆ ವಿದ್ಯಾಬುದ್ಧಿ ಕೊಟ್ಟರೆ ಮಕ್ಳುಗಳು ಅದೇ ಸಾಕು, ಅದೇ ದಾರಿ ಹಿಡ್ಕೊಂಡು ಹೋದ್ರೆ ಸಾಕು, ಇನ್ನೇನು ಬೇಡ, ಏನು ಹೆದರ್ಕೊಳಕ್ ಹೋಗ್ಬಿಡಿ. ನಂದು ಹುಟ್ಟಿದಾಗಂತೂ ನಾನು ತುಂಬ ಹತ್ಬಿಟ್ಟಿದ್ದೆ ಹಾಸ್ಪಿಟ್ಲಲ್ಲಿ.
ಇನ್ನೊಂದು ಏನು ಗೊತ್ತಾ, ಎರಡನೇ ಮಗು ಡೆಲಿವರಿ ಆಯ್ತಲ್ಲ, ಹೆರಿಗೆ ಹಾಸ್ಪಿಟ್ಲೊಳಗೆ ರೂಮಲ್ಲಿ ಯಾವಾಗ ಹೋದಾಗೆಲ್ಲ ನಂಗೆ ಅದೇ ಟೇಬಲ್ ಮಲಗ್ಸೋರು. ನಾನೇನು ಒಂದೇ ಹಾಸ್ಪಿಟ್ಲು, ಗೌರ್ಮೆಂಟ್ ಹಾಸ್ಪಿಟ್ಲು. ನಾನೇನು ಮಾಡಿದೆ, ಈ ಟೇಬಲ್ಲೇ ಹೋದ್ರೆ ಹೆಣ್ಣಾಗುತ್ತೆ ಅಂತ ಇನ್ನೊಂದು ಟೇಬಲ್ಗೆ ಹೋದೆ.
ಹೌದಾ? ಹಂಗೂ ಮಾಡ್ದ ನೀನು?
ನಾನು ಹಂಗೆ ಮಾಡಿದೆ.
ಹಾ.
ಆ ಸಿಸ್ಟರ್ಗೆ ಹೇಳ್ಕೊಂಡು, ನನಗೆ ಇದಕ್ಕಿಂತ ಮುಂಚೆ ಎರಡು ಇದೇ ಟೇಬಲ್ ಎರಡು ಹೆಣ್ಣಾಗಿವೆ, ನಾನು ಆ ಟೇಬಲ್ ಚೇಂಜ್ ಮಾಡ್ಕೊತೀನಿ ಅಂದೆ. ಆಯ್ತು ಬಾರಮ್ಮ ನಿನ್ನಿಷ್ಟ ಅಂದರು. ಆ ಟೇಬಲ್ಗೆ ಹೋಗಿ ಮಲಗಿಸಿದ್ರೆ ನೊಂದು, ಅಯ್ಯೋ ಇದೆಲ್ಲ ಅಷ್ಟೇ, ನಮ್ಮ ನಮ್ಮ ಇದ್ರಲ್ಲಿ ಏನು ಬರ್ತೈತೆ ಅದೇ ಆಗಬೇಕು, ಏನೂ ಹೆದರ್ಕೊಳಕ್ಕೆ ಹೋಗ್ಬೇಡಿ, ಏನೂ ಟೆನ್ಷನ್ ಮಾಡ್ಕೋಬೇಡಿ, ಧೈರ್ಯವಾಗಿರಿ, ಮಕ್ಕಳಿಗೆ ಒಳ್ಳೆ ವಿದ್ಯಾ ಬುದ್ಧಿ ಕೊಡಿ, ಅದೇ ಸಾಕು.
ಹೌದು.
ಎಜುಕೇಷನ್ ಕೊಟ್ಟರೆ ಸಾಕು ಇವತ್ತಿನ ಕಾಲದಲ್ಲಿ, ಏನೂ ಆಗಲ್ಲ.
ಹ್ಮ್.
ಸಮಾಜದ ಏನು ಮಾಡಿ ಸಮಾಜ ಏನು ಹೇಳ್ತಾರೆ, ಅವರೇನು ನಮ್ಮ ಮಕ್ಳನ್ನ ಸಾಕ್ತಾರ, ನಮ್ಮನ್ನು ಸಾಕ್ತಾರ? ಯಾರು ಏನು ಹೇಳಿದ್ರು ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ.
ಹ್ಮ್.
ದೇವ್ರು ನಿಮ್ಮನ್ನು ಕಾಪಾಡ್ತಾನೆ, ಪ್ರತಿಯೊಬ್ಬರನ್ನು ಕಾಪಾಡ್ತಾನೆ.
ಇವಾಗ ಒಂದ್ ಇರುತ್ತಲ್ಲ ಮಮ್ಮಿ, ಇವಾಗ ನಾವು ನ್ಯೂಸ್ ನೋಡಿದ್ರೆ ಒಂದಷ್ಟು ಭಯ ಆಗುತ್ತೆ, ಹೆಣ್ಮಕ್ಳು ಆಚೆ ಹೋಗ್ಬಾರ್ದು ಅದು ಇದು.
ಒಟ್ಟಲ್ಲಿ ಸೇಫ್ಟಿಯಾಗಿರ್ಬೇಕಷ್ಟೇ. ಜೊತೆಲಿ ಎಲ್ಲಾರು ಒಯ್ದ ಸೇಫ್ಟಿಯಾಗಿ ಸ್ವಲ್ಪ ಒಂದು 18-19 ವರ್ಷ ಗಂಟ ಸೇಫ್ಟಿಯಾಗಿ ನೋಡ್ಕೊಳ್ಳಿ ಅವ್ರನ್ನ ಅಷ್ಟೇ. ಒಳ್ಳೆ ಬುದ್ಧಿ ಹೇಳ್ಕೊಂಡು, ಒಳ್ಳೆ ದಾರಿ ತೋರಿಸಿ, ಒಳ್ಳೆ ಮಾರ್ಗ ಹೇಳ್ಕೊಂಡು ಅವ್ರಿಗೆ ಒಳ್ಳೆ ಬುದ್ಧಿ ಮಾತು, ಕಷ್ಟ ಸುಖ ಎಲ್ಲ ಹಂಚ್ಕೋಬೇಕು ಅವ್ರ ಹತ್ರ.
ಹೌದು.
ಬರೀ ಸುಖನೇ ಹಂಚ್ಕೊಳಕ್ ಹೋಗ್ಬೇಡಿ, ಕಷ್ಟನೂ ತೋರಿಸಿ ಆ ಮಕ್ಳುಗಳಿಗೆ. ಆವಾಗ ಗೊತ್ತಾಗುತ್ತೆ. ಆವಾಗ ಮಕ್ಳುಗಳು ಅಷ್ಟೊಂದು ಸ್ವಲ್ಪ ಲೈನ್ ಬಿಟ್ಟು ಆಚೆಗೆ ಹೋಗಲ್ಲ. ಕಷ್ಟ ಫಸ್ಟು ಕಷ್ಟ ಕಷ್ಟ ಹೆಂಗೆ ಬರ್ತೈತೆ, ಹೆಂಗೆ ತೋರಿಸ್ಬೇಕು, ಏನು ಮಾಡಬೇಕು, ಊಟದ ಬಗ್ಗೆ ಕಷ್ಟ ತೋರಿಸಿ, ಉಟ್ಕೊಳ್ಳೋ ಬಟ್ಟೆ ಬಗ್ಗೆ ಕಷ್ಟ ತೋರಿಸಿ, ದುಡ್ಡಿನ ಬಗ್ಗೆ ಕಷ್ಟ ತೋರಿಸಿ, ವಿದ್ಯೆ ಬಗ್ಗೆ ಕಷ್ಟ ತೋರಿಸ್ಬೇಡಿ. ಚೆನ್ನಾಗಿ ಓದಿ ಅಂತ ಹೇಳಿ, ಚೆನ್ನಾಗಿ ಓದಿ ಅಂತ ಹೇಳಿ ಮಕ್ಳಿಗೆ. ಅದೇ ಇಷ್ಟೆಲ್ಲ ಫ್ರೆಂಡ್ಸ್ ಥರ ಎಲ್ಲ ಕಷ್ಟ ಸುಖ ಹಂಚ್ಕೊಳ್ಳಿ ಅವ್ರ ಹತ್ರ. ಅಷ್ಟು ಸ್ಟ್ರಿಕ್ಟಾಗಿ ಒಳಗೇ ಕೂಡ ಹಾಕೊಂಡಿರಕ್ಕೆ ಹೋಗ್ಬೇಡಿ, ಸ್ವಲ್ಪ ಫ್ರೀಯಾಗಿ ಬಿಡಿ ಅವ್ರನ್ನ, ಏನೂ ಆಗಲ್ಲ. ಎಷ್ಟು ನಾವು ಒಳಗೆ ಕೂಡ ಹಾಕತ್ತೀವಿ ಅಷ್ಟು ಅವ್ರಿಗೆ ಹಿಂಸೆ ಆಯ್ತಾ ಇರ್ತದೆ. ಸ್ವಲ್ಪ ಅವ್ರನ್ನೂ ಫ್ರೀಯಾಗಿ ಆಟ ಆಡೋಕೆ ಬಿಡಬೇಕು, ಹೊರಗಡೆ ಓಡಾಡೋಕೆ ಬಿಡಬೇಕು, ತಿರ್ಗಾಡೋಕೆ ಬಿಡಬೇಕು, ನೋಡೋಕೆ ಬಿಡಬೇಕು. ಏ ಸ್ಕೂಲ್ ಆಯಿತು ಮನೇಲೇ ಇರು, ಕಾಲೇಜ್ ಮುಗೀತು ಮನೇಲೇ ಇರು, ಇಲ್ಲ, ಸ್ವಲ್ಪ ಫ್ರೀಯಾಗಿ ಬಿಡಿ.
ನಿನಗ್ ಭಯ ಆಗಿಲ್ಲ ಮಮ್ಮಿ, ನಾವೇನಾದ್ರು ತಪ್ಪು ದಾರಿ ಹಿಡ್ಬಿಟ್ರೆ, ಓ ನನ್ ಮಗಳು ಲೇಟ್ ಆಯ್ತು ಇನ್ನೂ ಮನೆಗ್ ಬಂದಿಲ್ಲ, ಸೆಕೆಂಡ್ ಥಾಟ್ಸ್ ಏನಾದ್ರು ಇತ್ತಾ?
ಇಲ್ಲಪ್ಪ, ಇಲ್ಲ ಇಲ್ಲ, ನಾನು ಲೇಟಾಗಿ ಬಂದರು ಇಲ್ಲ ಇಲ್ಲ ಕೇಳಿವೆ, ಯಾಕೆ ಇಷ್ಟೊಂದು ಲೇಟ್ ಆಯಿತು, ಯಾಕೆ ಲೇಟ್ ಆಯ್ತು ಇವತ್ತು ಅಷ್ಟೇ. ನಾವು ನಮ್ಮ ಮಕ್ಕಳಿಗೆಲ್ಲ ಮೊಬೈಲ್ ತಗೊಂಡಿದ್ದೆ ಸೆಕೆಂಡ್ ಇಯರ್ PUCಗೆ,
ಹೌದು, PUC ಅಲ್ಲ, ನಾನು BCom first year, ನಾನು ಡಿಗ್ರಿ ನಾನು ತಕ್ಕೊಂಡಿದ್ದೆ ಅಮ್ಮ ಫೋನು.
ಇವಳು ಡಿಗ್ರಿಗೆ, ಅಕ್ಕ ಇಂಜಿನಿಯರಿಂಗ್ ಬಂದಾಗ ಅವಳಿಗೆ ಮೊಬೈಲು ಎಲ್ಲ. ಇವಾಗೆಲ್ಲ ಹಂಗಾಗಲ್ಲ, ಇವಾಗೆಲ್ಲ SLCಗೆಲ್ಲ ಮೊಬೈಲ್ ಬೇಕಲ್ಲ ಹೇಳಿದ್ದು ನಾನು. ಏನೂ ಆಗಲ್ಲ, ಏನೂ ಭಯ ಪಡೋಕೆ ಹೋಗ್ಬೇಡಿ, ಎಲ್ಲ ಒಳ್ಳೇದು ಮಾಡ್ತಾನೆ ದೇವರು ಅಷ್ಟೇ ಹೇಳೋದು ನಾನು. ಹೆಣ್ಣು ಎತ್ತರಿಗೂ ಒಳ್ಳೇದು ಮಾಡ್ತಾನೆ, ಗಂಡು ಎತ್ತರಿಗೂ ಒಳ್ಳೇದು ಮಾಡ್ತಾನೆ, ಏನು ಭಯ ಪಡೋಕೆ ಹೋಗ್ಬೇಡಿ.
ಸೊ ಇದು ಅಂದರೆ ನಮ್ಮ ಅಮ್ಮನ ಮಾತ್ರನೇ ಹೇಳಿಸ್ಬೇಕಿತ್ತು ಅಂತ ಇತ್ತು, ಅದಕ್ಕೆ ಹೇಳಿಸಿದೀನಿ ಗೈಸ್. ಇನ್ಫ್ಯಾಕ್ಟ್ ನಮ್ಮ ಚೈಲ್ಡ್ಹುಡ್ ಹೇಗಿತ್ತು ಅಂತಂದ್ರೆ, ನಾವು ಒಂದು ಕಾಲದಲ್ಲಿ ತುಂಬಾ ರಿಚ್ ಅಲ್ವಾ ಮಮ್ಮಿ, ತುಂಬಾ ಚೆನ್ನಾಗಿದ್ವಿ ನಾವು, ಚೆನ್ನಾಗಿದ್ದು.
ಚೆನ್ನಾಗಿದ್ದು
ಯಾವ್ದಕ್ಕೂ ಪ್ರಾಬ್ಲಮ್ ಇರ್ಲಿಲ್ಲ, ಅಷ್ಟು ಚೆನ್ನಾಗಿದ್ದು ನಾವು.
ಇರಲಿಲ್ಲ.
ಅದಾದ್ಮೇಲೆ ನಮ್ಗೆ ಎಷ್ಟು ಲಾಸ್ ಆಯ್ತು ಅಂದ್ರೆ ಹಾಕೊಳ್ಳೋ ಬಟ್ಟೆಗಲ್ಲ ಊಟಕ್ಕೂ ಪ್ರಾಬ್ಲಮ್. ಮಧ್ಯಾಹ್ನ ತಿಂದ್ರೆ ನೈಟ್ ನಮ್ಮ ಹತ್ರ ಇಲ್ವಲ್ಲ ಅನ್ನೋ ಕ್ವಶನ್ ಮಾರ್ಕ್ ನಾವು ಅಮ್ಮಂಗೆ ಇತ್ತಲ್ವಾ ಮಮ್ಮಿ?
ಹೌದು.
ಹಾಲು ಕುಡ್ಕೊಂಡು ಮಲಗ್ತಾ ಇದ್ವಿ, ಇಲ್ಲಾಂದ್ರೆ ಹಂಗೆ ನೀರು ಕುಡ್ಕೊಂಡು ಮಲಗಿರೋ ಡೇಸು ನಾವು ನೋಡಿದೀವಿ. ಆಮೇಲೆ ನೀರು ಬಿಸ್ಕೆಟ್ ತಿನ್ಕೊಂಡು ಮಲಗ್ತಿದ್ವಿ.
ನೀರು ಬಿಸ್ಕೆಟು.
ಇವಾಗ ಒಬ್ರು ಮದ್ವೆ ಕರೆದ್ರೆ ಸರಿ, ಆ ಮದ್ವೆಗೆ ಹೋದ್ರೆ ನಮಗೆ ಹೊಟ್ಟೆ ತುಂಬಾ ಊಟ ಸಿಗುತ್ತೆ ಒಂದ್ ಟೈಮು. ಬಟ್ ಆ ಮದ್ವೆ ಹೋಗಿ ನಮ್ಮ ಹತ್ರ ಬಟ್ಟೆ ಇಲ್ಲ. ನನ್ನ ಹತ್ರ ಇನ್ನೂ ನೆನಪೈತೆ, ನಮ್ಮ ಅಮ್ಮ ಬಾ ಮದ್ವೆಗೆ ಹೋಗೋಣ ಅಂತ. ನಾನು ಅವತ್ತು ಅಷ್ಟು ಅತ್ತೆ, ನಾನು 4ನೇ ಕ್ಲಾಸ್ ಇರ್ಬೋದೇನಪ್ಪ, ನನ್ನ ಹತ್ರ ಬಟ್ಟೆ ಇಲ್ಲ, ಎರಡೇ ಬಟ್ಟೆ ಇರೋದು, ನಾನು ಯಾವ ಬಟ್ಟೆ ಹಾಕೊಂಡ್ ಬರ್ಲಿ, ನಾನು ಬರಲ್ಲ ಹೋಗು ಹಂಗೆ ಹಿಂಗೆ ಅಂತ. ನನ್ನ ಫ್ಯಾಮಿಲಿ ಎಲ್ಲ ಬಾ ಹೋಗೋಣ, ನಮ್ಗೆ ಊಟ ಸಿಗುತ್ತೆ ಊಟ ಸಿಗುತ್ತೆ, ಆ ಎಲ್ಲ ಸಿಚುವೇಶನ್ಸು ನೋಡಿದೀವಿ. ಸೊ ಏನಪ್ಪಾ ಅಂದ್ರೆ ನನ್ನ ಅಮ್ಮ ಹೇಳ್ದಂಗೆನೆ ಮಕ್ಳಿಗೆ ಇವಾಗ ನನ್ನ ಮಗುನೇ ಆಗಿರ್ಲಿ, ಅವ್ರಿಗೆ ಕಷ್ಟ ತೋರಿಸ್ಬೇಕು. ಕೇಳಿದೆಲ್ಲ ಕೊಡ್ಸೋದು, ನೋಡಿದೆಲ್ಲ ಸರಿ ತಗೋನೋದು ಇಲ್ಲ. ಕಷ್ಟ 2 ಸತಿ 3 ಸತಿ ಕೇಳಲಿ, ಅಮ್ಮ ಬೇಕು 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 ಅಂತ ಕೇಳಲಿ, ಅವನಿಗೆ ಅದು ಆ ಮಗುಗೆ ಅದ್ರದ್ದು ವ್ಯಾಲ್ಯೂ ಗೊತ್ತಾಗ್ಬೇಕು ಅಂತಂದ್ರೆ ಕೇಳಿದ ತಕ್ಷಣ ಕೊಡ್ಬೇಡಿ, ಒಂದ್ ಸ್ವಲ್ಪ ಗೊತ್ತಾಗ್ಲಿ. ಹಂಗಂತ ಕೊಡ್ಸ್ತಲೂ ಇರ್ಬೇಡಿ, ಸ್ವಲ್ಪ ಗೊತ್ತಾಗ್ಲಿ, ಕಷ್ಟ ಸುಖ ಹೇಳ್ಕೊಳ್ಳಿ, ನಂಗೆ ಈ ನೋವು ಇದೆ, ಈ ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ಕೊಳ್ಳಿ. ಬಟ್ ನಮ್ಮ ಅಮ್ಮ ಇವಾಗ ಒಂದು ಬೆಸ್ಟ್ ಪಾಯಿಂಟ್ ಹೇಳಿದ್ರು, ಎಜುಕೇಶನ್ ಅನ್ಬೇಕಾದ್ರೆ ಮಾತ್ರ ಕಾಂಪ್ರಮೈಸ್ ಮಾಡಕ್ಕೆ ಹೋಗ್ಬೇಡಿ, ಎಷ್ಟೇ ಕಷ್ಟ ಇದ್ರೂ ಎಜುಕೇಶನ್ ಮಾತ್ರ ಮಾಡಿಸಿ.
ಹೌದು. ನಾವು ಬಾಂಬೆಲಿ ಸೋನುನ ಲಚ್ಚುನೆಲ್ಲ ಓದಿಸ್ಬೇಕಾದ್ರೆ ನಮ್ದುನ ಎಲ್ಲ ಫಾತಿಮಾ ಹೈಸ್ಕೂಲ್ ಅಂತ ಠಾಣಾ ಡಿಸ್ಟಿಕ್ಕಿಗೆ ಫಸ್ಟ್ ಸ್ಕೂಲ್ ಅದು.
ಹೌದು, ನಾವಿರೋ ಡಿಸ್ಟ್ರಿಕ್ಟ್ಗೆ ಫಸ್ಟ್ ಸ್ಕೂಲು.
ಬಾಂಬೆನಲ್ಲಿ ಫಸ್ಟು ಸ್ಕೂಲು, ಒಂದು ನಂಬರ್ ಸ್ಕೂಲು. ಆ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಕಷ್ಟಪಟ್ಟು ಆ ಸ್ಕೂಲಿಗೆ ಸೇರಿಸಿದ್ವಿ. ನಮ್ಮ ಮನೆಯವ್ರು ಅವಾಗ ಆಟೋ ಓಡಿಸೋರು. ಆಟೋ ಓಡಿಸಿ ಅದು ಫ್ರೀ ಸೀಟು ಸಿಕ್ಕಿದ್ದು ನಮಗೆ. ಹಿಂಗೆ ಆ ರೀತಿ ಒಳ್ಳೆ ಸ್ಕೂಲಲ್ಲಿ ಎಜುಕೇಷನ್ ಕೊಡಿಸಿದ್ದೀವಿ. ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಒಳ್ಳೆ ಸ್ಕೂಲು, ಒಳ್ಳೆ ಕಾಲೇಜ್ಗೆ ಹಾಕಿದ್ದೀವಿ. ಸ್ಕೂಲ್ಗೆ ಯಾವುದು ಕಾಂಪ್ರಮೈಸ್ ಮಾಡ್ಕೊಳ್ಳಿಲ್ಲ. MBA ಎಲ್ಲ ಮಾಡ್ಸೋಕೆ ಸ್ವಲ್ಪ ಆಗಲಿಲ್ಲ, ಸ್ವಲ್ಪ ಕಷ್ಟ ಆಗ್ಬಿಡ್ತು ನಮಗೆ. 7 ಲಕ್ಷ 8 ಲಕ್ಷ ಬೇಕಾಗಿತ್ತು ಅಂತೇಳಿ ಇವ್ರನ್ನ ಪಾಪ ಇವ್ರಿಗೆ ತುಂಬ ಆಸೆ ಇತ್ತು, ಅದೊಂದು ಮಾಡೋಕ್ಕಾಗಲಿಲ್ಲ ಅಷ್ಟೇ ನನ್ನ ಕೈಲಿ.
ಏನಾದ ನಾನೇ ಪಾರ್ಟ್ ಟೈಮ್ ಮಾಡ್ಬೋದು, ನಾನೇ ಓದ್ಬೋದಿದ್ದು. ಬಟ್ ಅವಾಗ ನನಗೆ BCom ಅಲ್ಲೇ ಪ್ಲೇಸ್ಮೆಂಟ್ ಆಗೋಯ್ತು. ಸೊ ಕೆಲಸ ದುಡ್ಡು ನೋಡಿದ ತಕ್ಷಣ ಈ ಕಡೆ ಎಜುಕೇಶನ್ <laughs> ಕಾಂಪ್ರಮೈಸ್ ಮಾಡಿಬಿಟ್ಟೆ. ಇಲ್ಲಾಂದ್ರೆ ಅಮ್ಮ ಓದ್ಸಲ ಪಾಪ ಅಂದಿಲ್ಲ, ನಮ್ಮ ಅಮ್ಮ ಓದು, ನಾನು ಬೇಕಾದ್ರೆ ಜ್ಯುವೆಲ್ರೀಸು ಒಡವೆ ಬೇಕಾದ್ರೆ ಅಡಾಡನ ಓದು ಅಂತಾನೆ ಅಂದಿದ್ದು. ಬಟ್ ನನಗೆ ಕೆಲಸ ಸಿಕ್ಬಿಡ್ತಲ್ಲ ಆ ಒಂದು ಇದರಲ್ಲಿ ನನ್ನ MBA ಡಿಗ್ರಿನ ಮಾಡೋಕ್ಕಾಗಿಲ್ಲ ಅಷ್ಟೇನೆ. ಸೊ ಗೈಸ್ ಇದೇನೆ. ಬಟ್ ನಮ್ಮ ಮಮ್ಮಿ ನಿಂಗೆ ಗಂಡು ಬೇಕು ಅಂತ ಡ್ಯಾಡಿಗೆ ಅನ್ಸ್ತು, ಬಟ್ ಡ್ಯಾಡಿಗೆ ಒಂದ್ಸತಿನೂ ಅನ್ಸಿಲ್ಲ.
ಅಯ್ಯೋ ತುಂಬ ಆಸೆ ಇತ್ತು. ಡ್ಯಾಡಿಗೆ ಯಾವತ್ತೂ ಅನಿಸಿಲ್ಲ, ನನಗೆ ತುಂಬ ಇತ್ತು. ಇವಾಗ ಇವಾಗ ಅದೃಷ್ಟವಂತೆ ನಾನು ಅನ್ಕೋತೀನಿ.
<laughs> ನಮ್ಮಪ್ಪ ಗೈಸ್ ನಮ್ಗೆ ಎಷ್ಟೇ ಕಷ್ಟ ನಾವು ಏನೇ ಖುಷಿ ನಗ್ನಗ್ತಾ ಜೋಕರು ನಮ್ಮಪ್ಪ ಯಾವತ್ತೂ ಅಷ್ಟೇ ನಂಗೊಂದು ಗಂಡು ಮಗು ಇರ್ಬೇಕಿತ್ತಲ್ಲ ಅಂತ ಇಲ್ಲಿವರೆಗೂ ಅಂದಿಲ್ಲ, ಇಲ್ಲಿವರೆಗೂ ಒಂದು ಮಾತು ಅಂದಿಲ್ಲ.
ಇಲ್ಲ, ಅಂದಿಲ್ಲ.
ಬಟ್ ನಮ್ಮ ಸುಮಾರು ಸತಿ ಅಂದಿದ್ದಾರೆ. ಬಟ್ ನಮ್ಮ ಇವಾಗ ಅಂತಾರೆ ಅಪ್ಪ ಬೇಡವೇ ಬೇಡಪ್ಪ ಅಂತ ಅಂತಾರೆ. ಸೊ ಆ ಥರ
ಸಾಕು, 3 ಜನ ಮೊಮ್ಮಕ್ಕಳು ನೋಡಿದ್ನಲ್ವ, ಗಂಡು ಮೊಮ್ಮಕ್ಕಳು, ಅದೇ ಖುಷಿ ನನಗೆ.
ನಮಗೆ ಅದೇ ನಮ್ಮಮ್ಮ ಎಷ್ಟು ಅರಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೋಸ್ಕರ ಇವಾಗ ಅವ್ರ ಮಕ್ಳಿಗೆಲ್ಲ ಗಂಡು ಮಕ್ಳೇ ಆಗ್ತವೆ, ಅವ್ರಿಗೆಲ್ಲ ಹೆಣ್ಮಕ್ಳೇ ಆಗ್ತಾನೆ ಇಲ್ಲ. ಸೊ ಆ ರೀತಿ ಆಗಿದೆ.
So Gayatri ma'am, I hope ನಿಮಗೆ ಒಂದು ಮೆಸೇಜ್ ತಲುಪಿರುತ್ತೆ ಅಂತ. ಸೊ ಟೆನ್ಷನ್ ತಗೊಳ್ಳೇಬೇಡಿ, ಮೂರು ಜನ ಮುತ್ತಿನಂತ ಮಕ್ಕಳು ನಿಮ್ಗೆ ಆಗಿದೆ ಅಂತ ಅಂದ್ರೆ ಖಂಡಿತ ಅವರೇ ನಿಮಗೆ ಇನ್ನು ಮುಂದೆ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಗಂಡು ಬೇಕು ಗಂಡಾಗ್ಬೇಕಿದೆ ಅಂತ ಅನ್ಕೊಳಕ್ ಹೋಗ್ಲೇಬೇಡಿ, ಅವ್ರನ್ನೇ ಚೆನ್ನಾಗಿ ಎಜುಕೇಶನ್ ಕೊಡಿ, ಒಳ್ಳೆ ವ್ಯಾಲ್ಯೂಸ್ ಕೊಡಿ ಅಲ್ವಾ ಮಮ್ಮಿ?
ಹೌದು.
ಸಂಸ್ಕಾರ ಒಳ್ಳೇದಾಗಿರ್ಲಿ ಅಷ್ಟೇ.
Thank you ಮಾ.
ಅಂಡ್ ಇನ್ನೊಂದು ಹೇಳು ಮಮ್ಮಿ, ಅದೇ ನೀನು ನಮ್ಮ ಮನೆ ಇದ್ದಾಗ ಹೇಳ್ತಿದ್ದಲ್ಲ, ಒಬ್ಬೊಬ್ರು ಮದ್ವೆಗೆ 5-5 ಲಕ್ಷ ಇದ್ರೆ ಸಾಕು ಅಂತ.
ಅಯ್ಯೋ, ಹಂಗೆ ಆ ರೀತಿ ನಾನು ಫಸ್ಟು ಬೆಂಗಳೂರಿಗೆ ಬಂದಾಗ ಒಬ್ಬೊಬ್ಬರು ಮದುವೆಗೆ 5-5 ಲಕ್ಷ ಇದ್ರೆ ಸಾಕಪ್ಪ, 5 ಲಕ್ಷ 5 ಲಕ್ಷ 5 ಲಕ್ಷ 15 ಲಕ್ಷ ಸಂಪಾದನೆ ಮಾಡ್ಬಿಟ್ರೆ ಸಾಕು, ಇವ್ರು ಮದುವೆ ಮಾಡಬೇಕು ಅಂತ ಆ ಒಂದು ಅಷ್ಟು ಯೋಚನೆ ನಾನು ಮಾಡ್ತಿದ್ದೆ.
ಅಷ್ಟ್ ಕಷ್ಟನೂ ಇತ್ತು.
ಅಷ್ಟು ಕಷ್ಟ ಇತ್ತಲ್ಲ, ಉಣ್ಣಕ್ಕೆ ಊಟ ಇಲ್ವಲ್ಲ, 5 ಲಕ್ಷ ಹೆಂಗೆ ಸಂಪಾದನೆ ಮಾಡೋದು? ಏನೋ ದೇವ್ರ ಅದೃಷ್ಟ, ದೇವ್ರ ದಯ, ಎಲ್ಲ ದೊಡ್ಡವ್ರು ಹಿರಿಯರು, ನಮ್ಮ ಅಪ್ಪ ಅಮ್ಮನ ಆಶೀರ್ವಾದ, ನಾವು ಕಷ್ಟಪಟ್ಟಿದ್ದು, ಎಲ್ಲರ ಆಶೀರ್ವಾದದಿಂದ ಹೆಂಗೋ ಒಂದು 6 ಕಾಸು 3 ಕಾಸು ಹೆಂಗೋ ಕಷ್ಟಪಟ್ಟು ದುಡಿದು ಇಬ್ಬರ ಮಕ್ಳಿಗೆ ಮದುವೆ ಮಾಡಿದ್ದೀವಿ. ಇನ್ನೊಬ್ಳು ಅವಳೆ, ಅವಳಿಗೂ ಹೆಂಗೋ ಕಷ್ಟಪಟ್ಟು ಮಾಡ್ತೀವಿ. ಅಷ್ಟು ಆರೋಗ್ಯ ಕೊಟ್ಟರೆ ಸಾಕು ದೇವರು.
ಸೊ ಎಸ್, ಇಷ್ಟೇ ಗೈಸ್, ಇನ್ನೇನೂ ಇಲ್ಲ. ಇನ್ನೂ ಇನ್ ಡೀಟೆಲ್ ಆಗಿ ಹೋದ್ರೆ ತುಂಬಾನೇ ಇರುತ್ತೆ, ಬಟ್ ಸದ್ಯಕ್ಕೆ ಇಷ್ಟು ಸಾಕು. ಇವಾಗ ನೀನು ಖುಷಿಯಾಗಿದೆಯಾ? ಮೂರು ಜನ ಹೆಣ್ಮಕ್ಳು <laughs> ಕ್ಯಾಮರಾ ಮುಂದೆ ಅಂತ ಹೇಳ್ಬಿಡ ಬೇಕಾದ್ರೆ.
ಓ, ಫುಲ್ ಖುಷಿಯಪ್ಪ. ಇಲ್ಲ ಇಲ್ಲ, ಏನಿಲ್ಲ, ಆರಾಮಾಗಿ ಖುಷಿಯಾಗಿದ್ದೀನಿ.
ಸರಿ. ಸೊ ಅಷ್ಟೇ ಗೈಸ್, ನಮ್ಮ ಅಮ್ಮನ ಹತ್ರ ಇದೊಂದು ನಾನು ಗಾಯತ್ರಿ ಮ್ಯಾಮ್ ಅವ್ರಿಗೆ ಒಂದು ಹೇಳಬೇಕಿದ್ದು ತುಂಬ ಟೈಮಿಂದ ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಿ ನಮ್ಮ ಅಮ್ಮನ ಹತ್ರ ಹೇಳಿಸಿದೆ, because ನಮ್ಮ ಇವತ್ತು ನೈಟ್ ಅಥವಾ ನಾಳೆ ಮತ್ತೆ ಊರಿಗೆ ಹೋಗ್ತೀಯಲ್ಲ ಮಮ್ಮಿ?
ನಾಳೆ ಬೆಳಗ್ಗೆ.
ನಾಳೆ ಬೆಳಗ್ಗೆ ಮತ್ತೆ ಊರಿಗೆ ಹೋಗ್ತಾರಂತೆ, ಮತ್ತೆ ಇನ್ನು ಯಾವಾಗ ಸಿಗ್ತಾರೆ ಕೈ ಗೊತ್ತಿಲ್ಲ, ಅದಕ್ಕೇನೆ. ಸೊ ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel Lachus Parapancha YouTube channel. Friends, ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ನಾನು ನಮ್ಮ ಮಮ್ಮನ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಅಮ್ಮ ಇದ್ದಾರೆ ಮನೇಲಿ. ಹಾಯ್ ನಂದು,
ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್.
ಇಷ್ಟು ಇಷ್ಟು ಝೂಮ್ ಮಾಡ್ತಾವಳೆ.
ಹೇಗಿದ್ಯಾ? ಹೇಗೆ ಇದೆಯಾ?
ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದಾರೆ. ಏನು ಸಮಾಚಾರ?
ಇವತ್ತು Sunday special.
Sunday special, but ಅದು ನನಗೆ ಮತ್ತೆ ನಂದುಗೆ ಅಪ್ಲೈ ಆಗಲ್ಲ ಗೈಸ್. ಸಂಡೇ ಸ್ಪೆಷಲ್ ಈ ಕಡೆ ಬಾಬಾ.
ಓ, ನೀನು ಶ್ರಾವಣ ಅಂತ ತಿಂತಾ ಇಲ್ವ?
ಏ ಬೆಳೆ ಏ ಕಪ್ಪಗೆ ಬರ್ತಿದ್ದೆ ಕಡೆ ಈ ಕಡೆ, ಅದಕ್ಕೇನೆ ಹೇಳೆ.
ಯಾಕೆ ಇಲ್ಲಿ ಬರ್ತಿದ್ಯಾ? ಇವತ್ತು ಸಂಡೇ ಸ್ಪೆಷಲ್. ನನಗೆ ಮತ್ತೆ ಲಚ್ಚುಗೆ ಏನು ಮಾಡಿದ್ ಗೊತ್ತಿಲ್ಲ ಮಮ್ಮಿ. ಸೊ ಚೆಕ್ ಮಾಡಬೇಕು. ಮನೆ ಕೆಲಸ ಆಲ್ಮೋಸ್ಟ್ ಆಗಿದೆ. ಇವತ್ತು ತುಂಬ ಸ್ವಲ್ಪ ಫ್ರೀ ಟೈಮ್ ಇದೆ. ಸೊ ಹಾಗಾಗಿ ಸ್ವಲ್ಪ ನಾನು ಹೊರಗಡೆ ಹೋಗಬೇಕು ಸ್ವಲ್ಪ ಬಟ್ಟೆ ತಗೊಳ್ಳೋದಕ್ಕೆ. ಆ್ಯಂಡ್ ಲಚ್ಚುನು ಏನೋ ಶಾಪಿಂಗ್ ಹೋಗ್ತಾವಳೆ, ಅಕ್ಕನೂ ಏನೋ ಮಾಡ್ತಾವಳೆ. ನೋಡೋಣ ಇವತ್ತು ಏನಾಗುತ್ತೆ, ಇವತ್ತು ದಿವಸ ಹೇಗೆ ಕಳೆಯುತ್ತೆ ಅಂತ. ರೈಟ್ ಲಕ್ಷಿತ್?
ಲಕ್ಷಿ
ಲಕ್ಷಿತ್ಗೆ ಎಲ್ಲರೂ ಬ್ಯಾಡ್ ಬಾಯ್ ಹೇಳಿ ಅವ್ನು ಸ್ನಾನ ಮಾಡ್ತಾ ಇಲ್ಲ.
ಏ ಮಾಡ್ಸೆ ಅಂದು ನನಗೆ ಸ್ನಾನನ. ಲಕ್ಷಿ ಹೋಗೋ, ಅಂದಮ್ಮ ಮಾಡ್ಸುತ್ತೆ ಸ್ನಾನ, ಹೋಗೋ.
ಸರಿ, ಅವ್ನ ಸ್ಕೂಲ್ ಗರ್ಲ್ಸ್ಗೆಲ್ಲ ನಾನು ಅವ್ನ ಫೋಟೋ ಕಳಿಸ್ತೀನಿ, ಅವ್ನು ಸ್ನಾನ ಮಾಡಿಲ್ಲ ಅಂತ.
ಆನಾಗೆ ಫೋಟೋ ಕಳಿಸ್ತಾರೆ ಬಿಡು.
ಆನಾಗ ಫೋಟೋ ಕಳಿಸ್ತೀನಿ ಇರು.
ಮಮ್ಮಿ ಪೊಂಗಲ್ ಮಾಡೈತೆ ನಂದು, ನಮ್ಮಿಬ್ರಿಗೆ ಪೊಂಗಲ್ಲು, ಅವ್ರಿಗೆಲ್ಲ ಬಿರಿಯಾನಿ.
ಗೊತ್ತಿಲ್ಲ.
ಏನ ಕ್ಲಾಸು ಯಾವ ಪಾಸ್ವರ್ಡ್?
ಪಾಸ್ವರ್ಡ್ ಗೊತ್ತಿಲ್ವಂತೆ.
ಏನು ಸ್ಕೂಲ್ ಪಾಸ್ವರ್ಡ್ ಎಲ್ಲ ಕೊಟ್ಟವ್ರೇನೋ?
ಏ ಅವನೇನೋ ಹೇಳ್ತಾನೆ ಸುಮ್ಮನೆ. ಓಕೆ, ಮತ್ತೆ ಸಿಗೋಣ ಸ್ವಲ್ಪ ಹೊತ್ತಲ್ಲಿ, ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀವಿ.
ಸರಿ ಆಯ್ತು, ಬಾಯ್. ಹಾಯ್ ಮಮ್ಮಿ, ವಾಟ್ಸಪ್, ಹೇಗಿದ್ದೀರಾ?
ಹಾಯ್, ಏನಿಲ್ಲ, ನಾಷ್ಟ ಮಾಡಿ ಬಿಸಿ ಬಿಸಿಯಾಗಿ ಕುಂತಿದ್ದೀವಿ.
ಗೈಸ್, ತುಂಬ ಟೈಮ್ ಆದಮೇಲೆ ಲೈಕ್ ಆಬ್ವಿಯಸ್ಲಿ ನಮ್ಮ ಅಮ್ಮನೇ ಅಷ್ಟಾಗಿ ಅಡುಗೆ ಮಾಡೋದು, ಬಟ್ ಸ್ಟಿಲ್ ಸ್ವಲ್ಪ ದಿವಸ ನಮ್ಮ ಅಮ್ಮ ಇರ್ಲಿಲ್ವಲ್ಲ, ಅವಾಗ ನಾವೇ ಮಾಡ್ಕೊಂಡು ನಾವೇ ತಿಂತಾ ಇದ್ವಿ. ಇವತ್ತಂತೂ ಅಡುಗೆ ಮನೆ ನಾವೇನು ಹೆಲ್ಪ್ ಮಾಡೋಕ್ಕೆ ಹೋಗೇ ಇಲ್ಲ. ಲೈಕ್ ನಮ್ಮ ಅಮ್ಮನ ಕೈದೇ ತಿನ್ನಬೇಕು ಅಂತ.
ಇಲ್ಲ, ಅಕ್ಕ ಮಾಡಿದ್ಲು ಬಂದು ಅಂಡ್ಕೊಂಬಿಟ್ಟಿದೆ ಎಲ್ಲ.
ಅಕ್ಕ ಹೆಲ್ಪ್ ಮಾಡಿದ್ದ, ನಾನಂತೂ ಹೋಗಿಲ್ಲ ಗೈಸ್. ಏನು ಮಾಡಿದ್ದೆ ಅಂದ್ರೆ ಕರೆಕ್ಟ್ ಚಿಕನ್ ಬಿರಿಯಾನಿ, ಕಬಾಬು ಮತ್ತು ಚಿಕನ್ ಸಾಂಬಾರು ಮಾಡಿದ್ದೆ, ಮತ್ತು ಪೊಂಗಲು.
ಚಿಕನ್ ಸಾಂಬಾರು, ಪೊಂಗಲ್ ಇವರಿಬ್ಬರಿಗೆ.
ನಾವು ಇವತ್ತು ವೆಜಿಟೇರಿಯನ್ ಗೈಸ್, because Shravana ಮಾಸ ಅಲ್ಲ, ನಮ್ಮ ಕಡೆ ತಿನ್ನಲ್ಲ, ಅಂದರೆ ನಮ್ಮ ಅತ್ತೆ ಮನೆ ಕಡೆ ತಿನ್ನಲ್ಲ, ನಮ್ಮ ತಾಯಿ ಮನೆ ಕಡೆ ಎಲ್ಲ ತಿಂತಾರೆ.
3 ವರ್ಷದಲ್ಲಿ ಇದೆ ಮೊದಲನೇ ವರ್ಷ ಮಾಡಿರೋದು.
ಏಯ್ ಹೋಗೆ, ಹೋದ ವರ್ಷನೂ ತಿಂದಿರಲಿಲ್ಲ ನಾನು.
ಯಾಕೆ ಹೋದ ವರ್ಷನೇ ತಿಂದಿಲ್ಲ ಅವಳು, ಹೋದ ವರ್ಷನೇ ತಿಂದಿದ್ದಿಲ್ಲ.
ಹೌದಾ?
ಹೋದ ವರ್ಷನೂ ತಿಂದಿರಲಿಲ್ಲ. ಮತ್ತೆ ಇನ್ನೇನು ಸಮಾಚಾರ ಮಮ್ಮಿ? ಅಪರೂಪಕ್ಕೆ ನಮ್ಮ ಬ್ಲಾಗ್ಸಲ್ಲೆಲ್ಲ ಬರ್ತೀರಾ ನೀವು, ಯಾಕೆ ಅಷ್ಟೊಂಥರ ಬ್ಯುಸಿ ಆಗಿದ್ದೀರಾ?
ಹಂಗಾಗಿ ಬರೋಕ್ಕಾಯ್ತಾ ಇಲ್ಲ, ಸಿಗೋಕ್ಕಾಯ್ತಾ ಇಲ್ಲ.
ನೋಡಿ ಗೈಸ್, ಆ ಟೇಬಲ್ ಮೇಲೆಲ್ಲ ಇವಳದೆ ಬಟ್ಟೆ ಇರೋದು ಎಲ್ಲ ತಗೊಬಂದ್ಬಿಟ್ಟು ಈ ತರ ಟೇಬಲ್ ಮೇಲೆ ಬಿಸಾಕ್ತಾಳೆ.
ಊರ್ ಕಡೆ
ತಗೊಂಡೋಗ್ಬಿಟ್ಟು ಒಳಗಡೆ ನೆಟ್ಟಿಗೆ ಜೋಡ್ಸ್.
ಏಯ್, ಅದ್ ನಿಮ್ಮ ಮನೆಗೆ ಬರಬೇಕು ಅಂತ ಬ್ಯಾಗಲ್ಲಿ ತಗೊಂಬಂದಿದ್ನಾ, ಮತ್ತೆ ಆ ಬ್ಯಾಗ್ ನಿಮ್ಮ ಮನೇಲೇ ಐತೆ, ನನ್ನ ಹೊಸ ಹ್ಯಾಂಡ್ ಬ್ಯಾಗು.
ಆ ಬ್ಯಾಗ್ನ ನೆಟ್ಟಿಗೆ ತಗೊಂಡೋಗಿ ಒಳಗಡೆ ಇಡಬೇಕು.
ಸರಿ, ಇವಾಗ ಯಾರ್ಯಾರಿಗೆ ಗೌರಿ ಹಬ್ಬಕ್ಕೆ Bagina ಸಿಕ್ಕೈತೆ ಹೇಳಿ.
ಏಯ್
ಇನ್ನು ನಾನು ನಮ್ಮ ಮಕ್ಳಿಗೆ ಕೊಟ್ಟಿಲ್ಲ, ಕೊಡಬೇಕು. ಈಗ ನಾಳೆ
ಯಾವ
ನಮ್ಮಮ್ಮ ಸೀರೆ ತಂದು ಜಮಾನ ಆಯ್ತು, ಇನ್ನ ನಮ್ಮಮ್ಮ ಕೊಟ್ಟಿಲ್ಲ.
ಒಬ್ರಿಗೆ ಕೊಡ್ತೀನಿ, ನಾಳೆ ಒಬ್ರಿಗೆ ಕೊಡ್ತೀನಿ. ಈಗ ಲಚ್ಚುಗೆ ನಾಳೆ ಕೊಡೋಕ್ಕಾಗಲ್ಲ.
ಅದೇನೋ ಗೊತ್ತಿಲ್ಲ ಅಕ್ಕಗೆ, ಕರೆಕ್ಟ್ ಟೈಮ್ ಎಲ್ಲ ನಮ್ಮ ಮಾಡ್ಬಿಡುತ್ತೆ ಕರೆಕ್ಟ್ ಟೈಮ್ಗೆ ಬಾಗಣ ಅಂತೆ ಅದಂತೆ ಇದಂತೆ ಅಂತ. ನನಗೆ ಯಾವಾಗ ಟೈಮ್ ಸಿಗುತ್ತೆ ಅಡ್ಡಿ ಬಡ್ಡಿಲಿ ನನಗೆ ಒಂದು ಮಾಡೋದು.
ಈಗ ನಡಿ, ಇವತ್ತೇ ಹೋಗೋಣ.
ಏನಿಲ್ಲ, ಯಾಕೆ ನಿನ್ಗೆ ಹೋದ ವರ್ಷ ಎಷ್ಟು ಚೆನ್ನಾಗಿ ಬಂದ್ಬಿಟ್ಟು ನೆಟ್ಟಿಗೆ ತಗೊಬಂದು ಕೊಟ್ಟಿದ್ದುಕೊಂಡು ಕೂತ್ಕೊ.
ಇವತ್ತು ಯಾರು ಇಲ್ಲ ನಮ್ಮ ಮನೇಲಿ. ಹೋದ್ ವರ್ಷನೂ ಅಕ್ಕ ನಿಮ್ಗೆ ನಮ್ಮ ಅತ್ತೆನೂ ಬಂದಿದ್ದು ಮನೇಲಿ, ನಿಮ್ಗೆ ನೆನಪಿದ್ಯಾ?
ನಮ್ಮತ್ತೆನೂ ಬಂದಿದ್ರು. ಹೌದು, ನಾವು ಇದು ಫಂಕ್ಷನ್ಗೆ ಹೋಗಿದ್ವಿ.
ಒಟ್ಟ ನಿಮ್ಮ ಮನೇಲಿ ಎಲ್ಲರೂ ಇದ್ರು.
ನಂದಿನಿ ಮಗು ನಾಮಕರಣಕ್ಕೆ ಹೋಗಿದ್ವಲ್ಲ, ನಾಮಕರಣ ಮುಗಿಸ್ಕೊಂಡು ಅವಾಗ ನಮ್ಮ ಮನೆಗೆ ಬಂದು ನಮ್ಮಮ್ಮ ನಂದು ಹಂಗೇನೆ ಅಡ್ಡಲಿ ಬಡ್ಡಲಿ ಹಿಂಗೆ ಹೆಂಗೋ ಬಂತು ಬಂತು ಕೊಡ್ತು ಹೋಯ್ತು.
ಹೆಂಗೆಂಗೋ ಆಗುತ್ತೆ, ಯಾರು ಬೇಜಾರು ಮಾಡ್ಕೋಬಾರ್ದು. ಹೆಣ್ಮಕ್ಳುಗಳು ಕೊಡ್ತವ್ರ, ಖುಷಿ ಖುಷಿಯಾಗಿರಿ.
ಕರೆಕ್ಟು.
ಎಸ್,
ಆಯ್ತು, ಮತ್ತೆ ಯಾವಾಗ ಕೊಡ್ತೀಯ ನೀನು?
ಅದೇ ಊರಿಂದ ಬಂದು ಕೊಡ್ತೀನಿ ಸುಮ್ಕಿರು, ಬೇಜಾರು ಮಾಡ್ಕೋಬೇಡ.
ಮಮ್ಮಿ ಅಮಾವಾಸ್ಯೆಗಿಂತ ಮುಂಚೆನೆ ಕೊಡ್ಬೇಕು ತಾನೇ?
ಏನಾಗೋದು, ಗೌರಿ ಹಬ್ಬದ ದಿವಸ ಕೊಟ್ಬಿಡ್ತೀನಿ ಬಿಡು ನಿನಗೆ.
ಗೌರಿ ಬಾಗಣ ಗೌರಿ ಹಬ್ಬದ ದಿವಸನೇ ಇಸ್ಕೊಬಿಡು. ಬಿಡೇ ಗೌರಿ ನೋಡೆ, ಲಕ್ಷ್ಮಿ ಹಬ್ಬದ ದಿವಸ
ಗೌರಿ ಹಬ್ಬದ ದಿವಸ ಲಡ್ಡು ಬರ್ತಡೇನೂ ಐತೆ ಅವತ್ತು, Bagina ಕೊಟ್ಟಂಗೂ ಆಯ್ತೈತೆ. 2 ದಿವಸ ಇದ್ಬಿಟ್ಟು ಬರ್ತೀನಿ ಅವ್ರ ಮನೇಲಿ.
ಅದು ಗಣೇಶ ಹಬ್ಬ ದಿವಸ ಲಡ್ಡು ಬರ್ಡೇ ಇರೋದು.
ಅಲ್ಲ, ಲಡ್ಡು ಬಟ್ಟೆ ಇಲ್ಲಿ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ.
ಎಲ್ಲಿ ಮಾಡ್ತೀರಾ? ಸರಿ, ಇಲ್ಲೇ ಮಾಡಿ ಆಯಿತು.
ಅಲ್ಲ ಮಮ್ಮಿ, ಇವಳು ನೋಡು, ವರಮಹಾಲಕ್ಷ್ಮಿ ಹಬ್ಬದ ದಿವಸ ಲಕ್ಷ್ಮೀ ದೇವ್ರು ಬಂದು ಪೂಜೆ ಮಾಡೋದು, ಗೌರಿ ಹಬ್ಬದ ದಿವಸ ಗೌರಿ ಬಂದು ಬಾಗಣ ಕೊಡೋದು.
ಸರಿ. ಏ, ಆ ರೂಮಿಗೆ ಬಂದ್ರಪ್ಪ, ಇಲ್ಲಿ ಕತ್ಲೆ ಆಗ್ಬಿಟ್ಟೈತಿ.
Okay guys,
okay guys, so ಆ ರೂಮಿಂದ ಈ ರೂಮಿಗೆ ಬಂದ್ವಿ because current ಇರಲಿಲ್ಲ ಅಂಡ್ ಕತ್ಲೆ ಕತ್ಲೆ ಏನ್ ತಗೊಂತ ಇಲ್ಲಿ ಬಂದಿದ್ದು. ಎನಿವೇ, ಸೊ ಮಮ್ಮಿ ಹೇಳ್ತವ್ರೆ ಗೌರಿ ಹಬ್ಬದ ದಿವಸ ಬಂದು ಕೊಡ್ತೀನಿ ಅಂತ. ಬಟ್ ಗೌರಿ ಹಬ್ಬದ ದಿವಸ ಏನ್ ಗೊತ್ತಾ, ಅವತ್ತು ಲಡ್ಡುಮ ಬರ್ಡೇ ಅಂಡ್ ಸಾರಿ, ಹಾ ಹಾ ಕರೆಕ್ಟ್,
ಏ ಗಣೇಶ ಹಬ್ಬದ ದಿವಸ ಒಂದು ಬರ್ಡೇ, ಗೌರಿ ಹಬ್ಬ ಒಂದಿನ ಮುಂಚೆ ಬರೋದು.
ಒಂದ್ ದಿವಸ ಮುಂಚೆ ಬರೋದು.
Gowri Ganesha, ಗೌರಿ ಹಬ್ಬ ಇವತ್ತು, ನಾಳೆ ಗಣೇಶ ಹಬ್ಬ, ಆ ಥರ ಬರೋದು.
ಅಂಡ್ ನಾವು ಗಣೇಶ ಕೂಡ ಕೂರಿಸ್ತೀವಿ. ಬಾರಿ ಅಕ್ಕ ಮನೆಗೆ.
ಬರ್ತೀನಿ, ಆಬ್ವಿಯಸ್ಲಿ ಬರ್ತೀನಿ. ಅವತ್ತು ನನ್ನ ಗಂಡನ ಬರ್ಡೇ, ನನ್ನ ಮಗನ ಬರ್ಡೇ, ನಮ್ಮ ಗಣೇಶನೂ ಬರ್ತಡೇ, ಅವ್ರದ್ದು ಬರ್ತಡೇ, ಸೊ ಅವರು ಬರ್ತಾರೆ ಅಂದರೆ ಡೆಫಿನೆಟ್ಲಿ ಬರ್ತೀನಿ.
ಒಂದ್ ನಿಮಿಷ ಇರಿ.
ಯಾವಾಗ ಮೀ ಹಬ್ಬ?
26, 27.
26, 27 ಹಬ್ಬ. 27 in Laddu birthday Wednesday. Wednesday.
ಏಯ್, ನನ್ ಗಂಡನ್ ಬರ್ಡೇನೂ ಇದೆ ಅವತ್ತು.
ನಿನ್ ಗಂಡನ ಬರ್ಡೇ,
ಫಸ್ಟ್ ನನ್ ಗಂಡ ಹುಟ್ಟಿರೋದು, ಫಸ್ಟ್ ನನ್ ಗಂಡನ್ ಬರ್ಡೇ.
ನಿನ್ ಗಂಡನ ಹೋಗಿ ವಿಶ್ ಆದ್ರೂ ಮಾಡಿದ್ಯಾ ಫಸ್ಟ್ ಸೆಕೆಂಡ್ ಡೇ ಎಲ್ಲ?
ಯಾಕೆ?
ಸರಿ, ಯಾವಾಗ ಬರ್ತೀಯಾ ಹೇಳಮ್ಮಿ?
ಗೌರಿ ಹಬ್ಬದ ದಿವಸ ಬರ್ತೀನಿ ನಿಮ್ಮ ಮನೆಗೆ.
26,
26ಕ್ಕೆ.
26ಕ್ಕೆ ಬರ್ತೀನಿ. ಹ್ಞೂ.
26 ಆಗಸ್ಟ್ ನಾಳೆ.
ಇವಾಗ ಅಕ್ಕ ಮನೆಗೆ ಯಾವಾಗ ಕೊಡ್ತೀಯಾ? ಅಕ್ಕಗೂ 26ಕ್ಕೆ ಕೊಡು.
ಕೊಡು ಮಮ್ಮಿ ಬಂದು ಗೌರಿ ಹಬ್ಬದ ದಿವಸ.
ಅವು ಎರಡು ತಕ ಓಡಾಡೋಕ್ಕಾಯ್ತದ? ಅಲ್ಲೋ ಇಲ್ಲಿ ಅದೊಂದು ಮೂಲೆ ಇದೊಂದು ಮೂಲೆ.
ಸರಿ, ಯಾವತ್ತೋ ಬಿಡು ತಗಿ ಅಂತ. ಏನ್ ಗೊತ್ತಾ ಗೈಸ್, ಸಮ್ಟೈಮ್ಸ್ ಏನ್ ಗೊತ್ತಾ, ಇವತ್ತು ಯಾರು ಇಲ್ಲ ಕಣಮ್ಮಿ, ನಮ್ಮ ಅತ್ತೆ ಮಾವೆಲ್ಲ ಊರಿಗೆ
ಈಗ ಇವತ್ತೇ ಕೊಡ್ತೀನಿ ನಡಿ ನಿಮ್ಮ ಮನೆಗೆ.
ನಿನ್ಗೆ ಎಲ್ಲಾನು ಬೇಕು.
ಹೋಗಿದ್ದಾರೆ. ಏಯ್ ಏನ್ ಗೊತ್ತಾ, ಇವಾಗ ಮಮ್ಮಿ ಬಂದ್ರೆ ಏನಾದ್ರೂ ಸ್ವಲ್ಪ ಮಾಡೋದೇ ಇಲ್ಲ.
ಕತ್ಲೆ ಕಾಣಿಸ್ತಾ ಇದೆಯಾ? ಹಿಂಗೆ
ಇವಾಗ ಮಮ್ಮಿ ನಮ್ಮ ಮನೆಗೆ ಬರ್ತಿದ್ದೆ ಅಂದ್ರೆ ಏನಾದ್ರೂ ಮಾಡ್ಬೇಕಲ್ಲ. ನೀವು ಹೇಳ್ತೀರ ಲಕ್ಷ್ಮಿ ನಿಮ್ಮ ಮನೇಲೆ ಮಾಡಿ ಅಂದ್ರೆ, ಬಟ್ ನಮ್ಮ ಮನೇಲಿ ರೇಷನ್ ಏನೂ ಇಲ್ಲ, ಮಿಕ್ಸರ್ ಇಲ್ಲ, ಏನಿಲ್ಲ. ರುಬ್ಬೋದು ಪಬ್ಬದು ಏನಾದ್ರೂ ಇದ್ರೆ
ಸರಿ ಬಿಡಂಗಾರೆ, ಗೌರಿ ಹಬ್ಬದ ದಿವಸ ಬರ್ತೀನಿ.
ಅದಕ್ಕೇನೆ ಹೇಳ್ತಿರೋದು.
ಮಮ್ಮಿ ನಾಳೆ ನನ್ಗೆ ಕೊಟ್ಬಿಟ್ಟು ಹಂಗೆ ಓಡುತ್ತೇನೋ.
ಊರಿಗೆ ಹೋಗ್ತೀಯ ಮಮ್ಮಿ ನೀನ್? ಏನು ಮಮ್ಮಿ ಕೈಗೆ ಸಿಗ್ತಿಲ್ಲ ನೀನು.
ಏನು ಮಾಡೋದು, ಸ್ವಲ್ಪ ಬ್ಯುಸಿ ಒಂದು 2 ತಿಂಗಳು, ಆಮೇಲೆ ಆರಾಮಾಗಿ ಕೈ ಸಿಗ್ತೀನಿ.
ಅಯ್ಯೋ ರಾಮ, ಎಷ್ಟೊಂದ್ ಜನ ಕೇಳ್ತಾರೆ ಗೊತ್ತಾ, ಲಕ್ಷ್ಮಿ ಯಾಕೆ ನಿಮ್ ಮನೆಗೆ ನಿಮ್ಮ ಅಮ್ಮ ಬರಲ್ಲ, ನಿಮ್ಮ ಅಕ್ಕ ಬರಲ್ಲ, ನಿಮ್ ತಂಗಿ ಬರಲ್ಲ. ತಂಗಿಗೆ ಝೂಮ್ ಮಾಡ್ತೀನಿ ಸ್ವಲ್ಪ. ತಂಗಿ ಬರಲ್ಲ, ಅಕ್ಕ ಬರಲ್ಲ, ನಮ್ಮಮ್ಮ ಯಾಕೆ ಬರಲ್ಲ ನೀವು ಮೂರ್ ಜನ ನಮ್ಮ ಮನೆಗೆ?
ತವರಿಗೆ ಬಾ ತಂಗಿ.
ಅಯ್ಯೋ, ಯಾಕೆ ಬರೋಕ್ಕೆಲ್ಲ ಬರ್ತೀವಿ ತಗೋ.
ನಾವು ಎಷ್ಟು ಸತಿ ಹೋಗಿದೀವಿ ಅವಳ ಮನೆಗೆ ಎಲ್ಲ.
ಎಷ್ಟ್ ಸತಿ ಅಕ್ಕ ನೀವೆಲ್ಲ ಎಷ್ಟ್ ಸತಿ ಬಂದಿರಂತ 1 2 3 ಅಂತ ಎಣಿಸ್ಬೋದು.
ಏನು ಜಾತ್ರೆಗೆ ಬಂದಿದ್ದೀನಿ, ಆಮೇಲೆ ಇದು ಲಕ್ಷ ಲಡ್ಡು ಬರ್ಡೇಗೆ ಬಂದಿದ್ದೀನಿ, ವಿಯಾನದು ನಾಮಕರಣಕ್ಕೆ ಬಂದಿದ್ದೀನಿ.
3 ಸತಿ ಆಯ್ತು. ಆಮೇಲೆ
ಅದಕ್ಕೆ ಮುಂಚೆನೂ ಬಂದಿದ್ದೀನಿ ಕಣೆ ಒಂದ್ 2-3 ಸತಿ.
ಸರಿ, 3 ಸತಿನೇ ಎತ್ಕೋ ತಗೋ, 6 ಸತಿ ಆಯ್ತು. ಆಮೇಲೆ ಇನ್ನೊಂದ್ 2, ಇನ್ನೂ 3 ಸತಿ, ಇನ್ನೂ
ಒಂದ್ ನಿಮಿಷ, ಇನ್ನು ಏನ್ ಗೊತ್ತಾ ನಿನ್ಗೆ, ಇವಾಗ ಲಡ್ಡು ಇನ್ನು ಸ್ಕೂಲಿಗೆ ಹೋಗ್ತಾ ಇಲ್ಲ. ಅವನು ಒಂದ್ಸತಿ ಸ್ಕೂಲಿಗೆ ಹೋಗಕ್ ಸ್ಟಾರ್ಟ್ ಮಾಡ್ತಾನಲ್ಲ, ನೋಡ್ತೀನಿ ಅವಾಗ ನೀನ್ ಎಷ್ಟ್ ಸತಿ ನನ್ ಮನೆಗೆ ಬರ್ತೀಯ ಅಂತ.
ನಾನು
ಡೆಫಿನೆಟ್ಲಿ ಅವ್ನು ಸ್ಕೂಲ್ಗೆ ಹೋಗಕ್ ಸ್ಟಾರ್ಟ್ ಮಾಡಿದ್ರೆ ನನ್ನ ತಂಗಿ ಡೈಲಿ ನನ್ನ ಮನೆಗೆ ಬರ್ತಾಳಂತೆ.
ವಾರದಲ್ಲಿ 3 ದಿವಸ ನಿಮ್ಮ ಮನೇಲಿ ಇರ್ತೀನಿ, ವಾರದಲ್ಲಿ 3 ದಿವಸ ನಮ್ಮ ಅಮ್ಮನ ಮನೇಲಿ ಇರ್ತೀನಿ, ವಾರದಲ್ಲಿ 1 ದಿವಸ 2 ದಿವಸ ನಮ್ಮ ಅತ್ತೆ ಮನೇಲಿ ಇರ್ತೀನಿ. ಅದಕ್ಕೆ ಒಂದಷ್ಟು ಜನ ಬೈಕೋತಾರೆ.
ಅಲ್ಲ ಕಣೆ, ಲಡ್ಡು ಸ್ಕೂಲ್ಗೆ ಹೋಗಕ್ ಸ್ಟಾರ್ಟ್ ಮಾಡಿದ್ಮೇಲೆ ಡೈಲಿ ನಮ್ಮ ಮನೆಗೆ ಬಾ.
ಏನು
ಬರ್ತೀನಿ ಅನ್ನು, ಬರ್ತೀನಿ ಅನೇ.
ನಾನೇ ಯಾಕೆ ಬರ್ಲಿ, ಬರಲ್ಲ ನಾನು.
ಯಾಕೆ ನಮ್ಮ ಮನೆಗೆ ಬರಲ್ವ ನೀನ್ ಡೈಲಿ?
ಕೆಲಸ ಇದ್ದಾಗ ಮಾತ್ರ ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ.
ಒಂದ್ ವಿಸಿಟ್ ಕೊಟ್ಬಿಟ್ಟು ಹೋಗು ಡೈಲಿ ಬಂದ್ಬಿಟ್ಟು. ನನಗೆ ಹೇಳ್ತೀಯಲ್ಲ ಬಾ ಬಾ ಅಂತ.
ಸರಿ, ಇವಾಗ ಮಮ್ಮಿ ನಾಳೆ ನಿಮ್ಮ ಮನೆಗೆ ಬರ್ತೈತಲ್ಲ, ಏನ್ ಮಾಡಿಕ್ತೀಯ?
ನಮ್ಮಮ್ಮ ಇದ್ರೆ ಏನ್ ಬೇಕಾದ್ರೂ. ನಾಳೆ ಸೋಮವಾರ, ಬಟ್ ನಮ್ಮಮ್ಮ ಏನು ತಿನ್ನಲ್ಲ.
ಹಂಗಲ್ಲ, ನಮ್ಮಮ್ಮ ಇದ್ರೆ ಮನೇಲಿ ನಮ್ಮಮ್ಮ ಏನ್ ಮಾಡಿದ್ರು ನಾನು ತಿಂತೀನಿ ಅಂತ.
ಅಲ್ಲಿ ಬಂದಾಗ ಮಮ್ಮಿ ಹತ್ರ ನಾನು ಏನು ಮಾಡ್ಸೋದಿಲ್ಲ, ನಾನೇ ಮಾಡೋದು.
ಕಮಾನ್ ಕಮಾನ್.
ಮಮ್ಮಿ, ನೀನ್ ನಮ್ಮ ಮನೆಗೆ ಬಂದ್ಬಿಟ್ಟು ಎಲ್ಲ ಅಡ್ಗೆ ಗಿಡ್ಗೆ ಎಲ್ಲ ನೀನೇ ಮಾಡೋದಾ?
ಇಲ್ಲಪ್ಪ, ನಾನೇನು ಮಾಡಲ್ಲ, ಇಲ್ಲ ಇವರೇ ಮಾಡೋದು.
ಮತ್ತೆ ಹೇಳೋಳಗೆ
ಹಾಂ, ಎದ್ರಲ್ಲಿ
ಇದು ದೊಡ್ಡ ಸುಳ್ಳು, ದೊಡ್ಡ
ಇಬ್ರು ದೊಡ್ಡ.
ಓಕೆ ಗೈಸ್, ಸೊ ಮಮ್ಮಿ ಅಕ್ಕ ನನ್ನ ಜೊತೆ ಮಾತುಕತೆ ಆಡಿಕೊಂಡು ಒಂದು ಸ್ವಲ್ಪ ಕಿತ್ತಾಡ್ಕೊಂಡು ಇವಾಗ ಶಾಪಿಂಗ್ ಬಂದಿದ್ದೀವಿ. ಆ್ಯಂಡ್ ಎಸ್ ಗೈಸ್, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ನಮ್ಮ ಅಕ್ಕ ತಂಗಿನ ಮಾತಾಡಿದ್ರಲ್ಲ, ಅದು ನಾನು ಫುಲ್ ಕ್ಯಾಪ್ಚರ್ ಮಾಡಬೇಕಿತ್ತು, ಪೂರ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ನಾವು ತುಂಬ ಕಿತ್ತಾಡ್ತೀವಿ, ನೀನು ಕೆಲಸ ಮಾಡಿಲ್ಲ, ನಾನು ಕೆಲಸ ಮಾಡಿದೆ, ಹಾಗೆ ಹೀಗೆ ಅಂತ. ಬಟ್ ನಾವು ಹಾಗೆ ತುಂಬ ಬೇಗ ಒಂದು ಕೂಡ ಆಗ್ತೀವಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ತುಂಬ ನಾನು ಒಂದು ಎಕ್ಸಾಂಪಲ್ ಕೊಟ್ಟು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ತುಂಬ ಜನ ಹೇಳ್ತಾರೆ, ಲಕ್ಷ್ಮಿ ನಿಮ್ಗೆ ಅಡುಗೆ ಮಾಡೋಕ್ಕೆ ಬರೋದೇ ಇಲ್ಲ, ನೀವು ಅಡುಗೆ ಮಾಡಬೇಕಲ್ವ, ಬರೀ ನಿಮ್ಮ ಅತ್ತೆನೇ ಮಾಡ್ತಾರೆ ಅಥವಾ ನಿಮ್ಮ ಅಮ್ಮ ಅಥವಾ ಅಕ್ಕನೇ ಮಾಡ್ತಾರೆ, ನೀವು ಅಡುಗೆ ಮಾಡೋದೇ ಇಲ್ಲ ಅಂತ. ನಮ್ಮಮ್ಮ ಅಪ್ಪ ಎಲ್ಲ ಆಲ್ಮೋಸ್ಟ್ 1-1.5 ತಿಂಗಳಿಂದ ಊರಲ್ಲೇ ಇದ್ದಾರೆ. ಆ್ಯಂಡ್ ನಾನು ದಿನ ಅತ್ತೆ ಮನೆಯಿಂದ ಅಮ್ಮ ಮನೆಗೆ ದಿನ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ. ಆ್ಯಂಡ್ ನಂದುಗೆ ದಿನ ಟಿಫಿನ್ ಬಾಕ್ಸ್ ಆಗಿರಲಿ, ಲಂಚು, ಬ್ರೇಕ್ಫಾಸ್ಟ್ ಎಲ್ಲ ಪ್ಯಾಕ್ ಮಾಡಿಕೊಡ್ತೀನಿ. ಆ್ಯಂಡ್ ಅಡುಗೆ ಆಬ್ವಿಯಸ್ಲಿ ನಾನೇ ಮಾಡೋದು, ತಿಂಡಿ ನಾನೇ ಮಾಡೋದು. ಬಟ್ ನಾನು ಅದನ್ನ ಕ್ಯಾಪ್ಚರ್ ಮಾಡಿ ಅಷ್ಟಾಗಿ ತೋರಿಸಿಲ್ಲ, ಒಂದು ಅಥವಾ ಎರಡು ಸತಿ ಅಷ್ಟೇ ನಾನು ನಿಮಗೆ ತೋರಿಸಿದ್ದು, ಅಷ್ಟಾಗಿ ನಾನು ಕ್ಯಾಪ್ಚರ್ ಮಾಡಿಬಿಟ್ಟು ತೋರಿಸಿಲ್ಲ. ಬಟ್ ನಿಮಗೆ ಅನಿಸುತ್ತೆ ನಾನು ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ. ಗೈಸ್, ಅಡುಗೆ ಮಾಡೋಕ್ಕೆ ಬರಲ್ಲ ಅಥವಾ ಅಡುಗೆ ಮಾಡೋಕ್ಕೆ ಚಾನ್ಸ್ ಸಿಕ್ಕಿಲ್ಲ, ಅದೆಲ್ಲ ಟೂ ಡಿಫ್ರೆಂಟ್ ಥಿಂಗ್ಸ್ ಅಲ್ವಾ? ಅದಕ್ಕೆ ಅಷ್ಟು ಬೇಗ ಜಡ್ಜ್ ಮಾಡಬಾರ್ದು. ಆ್ಯಂಡ್ ಇವಾಗಲೂ ಅಷ್ಟೇ, ನಮ್ಮ ಅಕ್ಕ ತಂಗಿ ಏನು ಮಾತಾಡ್ತಾ ಇದ್ರಲ್ಲ, ಕೆಲಸ ಎಲ್ಲರೂ ಮಾಡ್ತಾರೆ ಗೈಸ್. ಬಟ್ ಏನು ಗೊತ್ತಾ, ಕೆಲವೊಂದು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ, ಕೆಲವೊಂದು ಕ್ಯಾಪ್ಚರ್ ಆಗಲ್ಲ ಅಷ್ಟೇ. ಸೊ ರಿಕ್ವೆಸ್ಟ್ ಏನಪ್ಪ, ಅದನ್ನೇ ಇಟ್ಕೊಂಡು ಪ್ಲೀಸ್ ನೆಗೆಟಿವ್ ಕಾಮೆಂಟು ಅಥವಾ ಜಡ್ಜ್ ಮಾಡೋದನ್ನ ಮಾಡಬೇಡಿ.
ಹಾ ಮಗ್ನೆ,
ಸಖತ್ತಾಗಿದೆ ಇದು, ಚೆನ್ನಾಗಿದೆ ಕಣೆ. ಕ್ವಾಲಿಟಿ ನೋಡಿ ಎಷ್ಟು ದಪ್ಪ ಇದೆ, ಎಷ್ಟು ದಪ್ಪ ಇದೆ
ಚೆನ್ನಾಗಿದೆ,
ಅಲ್ವಾ?
ಚೆನ್ನಾಗಿ ಕಾಣುತ್ತೆ.
ಹಿಂಗೆ ಹಿಡ್ಕೊ ಹಿಂಗೆ. ಇದ್ರ ನೆಕ್ ಚೆನ್ನಾಗಿದೆ, ಒಂಥರ ಬೋಟ್ ನೆಕ್ ತರ ಬರುತ್ತೆ ಅದು.
ಬ್ಲ್ಯಾಕ್ ಅದು ಒಂಥರ ಚೆನ್ನಾಗಿದೆ. ಅದ್ರ ಮೇಲೆ ಒಂದು ಜಾಕೆಟ್ ತರ ಎಲ್ಲ ಹಾಕೊಂಡ್ರೆ ಸಕ್ಕದಾಗಿ ಕಾಣುತ್ತೆ.
ನಂದು ಇದು ನೋಡಿ, ನಿನಗೇನೆ ಕ್ವಾಲಿಟಿ ಎಷ್ಟು ದಪ್ಪ ಇದೆ ನೋಡು. ಫಾರ್ಮಲ್ಸ್ ತರ ಇದೆ, ಫಾರ್ಮಲ್ಸ್ ಇದು.
ಮಂದ ಇದೆ. ಏ ಸುಮ್ಮನಿರು.
999.
ನಾನು ಸ್ಟಾರ್ಟಿಂಗ್ ಬ್ರೌನ್ ಕಲರ್ ಏನು ತೋರಿಸಿದ್ನಲ್ಲ, ಅದು ಮತ್ತು ಬೇಜ್ ಕಲರ್ ತುಂಬಾ ಇಷ್ಟ ಆಯಿತು. ಬ್ಲ್ಯಾಕ್ ತುಂಬಾ ಕಾಮನ್ ಅಂತ ಈ ಕಲರ್ನ ಚೂಸ್ ಮಾಡಿದೆ. ಆ್ಯಂಡ್ ಎಸ್ ಗೈಸ್, ಶಾಪಿಂಗ್ ಏನು ತೂಕೆ ಅಂದ್ಬಿಟ್ಟು ಫಸ್ಟೇ ಹೇಳ್ಬಿಡ್ತೀನಿ. ನಂದುಗೆ ಬಂದು ನಾಳೆ ಆಫೀಸಲ್ಲಿ ಮೀಟಿಂಗ್ ಇದೆ ಆ್ಯಂಡ್ ಕಂಪಲ್ಸರಿ ಫಾರ್ಮಲ್ಸ್ ಬಟ್ಟೆನೇ ಹಾಕೋಬೇಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಕೆಲವೊಂದು ಫಾರ್ಮಲ್ಸ್ ಬಟ್ಟೆನ ನೋಡೋಕ್ಕೆ ಅಂತ ಬಂದಿದ್ವಿ. ಬಟ್ ಫಾರ್ಮಲ್ಸ್ ಬಿಟ್ಟು ನಾವು ಬೇರೆ ಬಟ್ಟೆ ಎಲ್ಲ ನೋಡ್ತಾ ಇದ್ದೀವಿ. ಸೊ ಎಸ್, ನಿಮಗೆ ಲೈಕ್ ನಂದುಗೆ ಆ್ಯಕ್ಚುಲಿ ಬಟ್ಟೆ ತುಂಬಾ ಇಷ್ಟ ಆಯಿತು, ಬೇಜ್ ಕಲರು. ಬಟ್ ಅನ್ಫಾರ್ಚುನೇಟ್ಲಿ ಅವಳ ಸೈಜಲ್ಲಿ ಅವೈಲೇಬಲ್ ಇರಲಿಲ್ಲ. ಆ್ಯಂಡ್ ನಾನು ಜಾಸ್ತಿ ಅಷ್ಟಾಗಿ ನಾನು ಇನ್ಫ್ಯಾಕ್ಟ್ ನಂಗೆ ತುಂಬ ಬಟ್ಟೆಯಲ್ಲಿ ಇಷ್ಟ ಆಯಿತು, ಬಟ್ ಪ್ರೈಸ್ ಒಂದು ಸ್ವಲ್ಪ ಜಾಸ್ತಿ ಅನಿಸ್ತು, 2,000, 2,500. ಬಟ್ ಏನಪ್ಪ, ಒಂದು ಬಟ್ಟೆ ತೊಗೊಂಡ್ರೆ ಲೈಫ್ ಲಾಂಗ್ ಅದನ್ನ ಯೂಸ್ ಮಾಡ್ಬೋದು, ಹರಿದೋಗೋದು, ಫೇಡ್ ಆಗೋದು ಆ ಥರ ಏನೂ ಚಾನ್ಸಸ್ ಇಲ್ಲ. ತುಂಬಾ ಒಳ್ಳೆ ಕ್ವಾಲಿಟಿ ಇತ್ತು. ಆ್ಯಂಡ್ ಬ್ರ್ಯಾಂಡೆಡ್ ಬಟ್ಟೆ ಅಲ್ಲ ಗೈಸ್, ಆಬ್ವಿಯಸ್ಲಿ ಸ್ವಲ್ಪ ಕಾಸ್ಟ್ಲಿ ಅಂತೂ ಇದ್ದೇ ಇರುತ್ತೆ. ನಂಗೆ ತುಂಬ ಆಸೆ ಇತ್ತು ಒಂದು ಬಟ್ಟೆ ತಗೊಳ್ಳ ತಗೊಳ್ಳ ಅಂತ. ಬಟ್ ಏನು ಗೊತ್ತಾ, ಇವಾಗ ಒಂದು ಬಟ್ಟೆ ತಗೊಳ್ಳೋಕ್ಕೆ ಒಂದು 2,000 ಖರ್ಚಾಗುತ್ತಾ? ಅದೇ 2,000 ಕೊಟ್ಟು ನಾನು ಒಂದು ಸೀರೆ ತೊಗೋಬೋದು ಅಥವಾ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಕೋಬೋದು. ಅಕ್ಕ ಹತ್ರ ಒಂದಷ್ಟು ಸೀರೆ ತೊಗೊಂಡಿದ್ದೀನಿ, ಬಟ್ ಯಾವುದಕ್ಕೂ ಬ್ಲೌಸ್ ಇನ್ನೂ ಹೊಲಿಸ್ಲೇ ಇಲ್ಲ. ಅದಕ್ಕೋಸ್ಕರನೇ ಅದೇ ದುಡ್ಡನ್ನ ನಾನು ಬ್ಲೌಸಿಗೆ ಹಾಕಿದ್ರೆ ಬ್ಲೌಸ್ ಹೊಲ್ಕೋಬೋದಲ್ಲ ಅಂತ ಅಂದ್ಕೊಂಡು ನಾನು ಡ್ರೆಸ್ನೇನು ತೊಗೊಳಕ್ಕೆ ಹೋಗಿಲ್ಲ. ಬಟ್ ಅಕ್ಕ ಈ ಒಂದು ಬ್ಯೂಟಿಫುಲ್ ಡ್ರೆಸ್ ತೊಗೊಂಡು ನಂಗೆ ತುಂಬಾ ಇಷ್ಟ ಆಯಿತು. ಇದು ಬಂದು 50% ಆಫ್ ಇತ್ತು. ಲೈಕ್ 4,500, 5,000 ಅಂತೂ ಈ ಡ್ರೆಸ್ಸು ಆ್ಯಕ್ಚುಲ್ ಪ್ರೈಸು. ಬಟ್ 50% ಆಫ್ರಿಂದ 2200 ರೂಪಾಯಿ ಅಥವಾ 300 ರೂಪಾಯಿನೋ ಅಷ್ಟೇ ಆಯಿತು ಗೈಸ್. ಚೆನ್ನಾಗಿತ್ತು ಆದರೆ ಡ್ರೆಸ್ಸು. ಆ್ಯಂಡ್ ನಂದುಗೆ ಈ ಒಂದು ಬ್ಲೇಸರ್ ತುಂಬಾ ಇಷ್ಟ ಆಯಿತು. ಸಖತ್ತಾಗಿ ಕಾಣಿಸ್ತಾಯಿತ್ತು, ಒಂಥರ ಕ್ಯೂಟಾಗಿ ಪ್ರೊಫೆಷ್ನಲ್ ಆಗಿ ಚೆನ್ನಾಗಿ ಕಾಣಿಸ್ತಾಯಿತ್ತು ಈ ಒಂದು ಬ್ಲೇಸರು. ಆ್ಯಂಡ್ ಈ ಒಂದು ಸಿಂಗಲ್ ಬ್ಲೇಸರೇ 1500 ರೂಪಾಯಿನೋ ಆಯಿತು. ನಾನು ನಂದುಗೆ ಅದೇ ಹೇಳಿದೆ, ನೀನು ತಗೊಂಡ್ರೆ 10 ವರ್ಷನೂ ಯೂಸ್ ಮಾಡ್ಕೋಬೋದು, ಸುಮ್ಮನೆ 500 ರೂಪಾಯಿಗೆ 400 ರೂಪಾಯಿಗೆಲ್ಲ ತೊಗೊಳಕ್ಕೆ ಹೋಗಬೇಡ, ಅದು ಬಾಳಿಕೆ ಬರಲ್ಲ ಅಂತ ಹೇಳಿದೆ. ಸೊ ಫೈನಲಿ ಕೆಲವೊಂದು ಡ್ರೆಸ್ನ ನಾವು ಶಾಪ್ ಮಾಡಿದ್ವಿ. ಸೊ ಅಷ್ಟೇ ಗೈಸ್, ಈ ಒಂದು ಸಿಂಪಲ್ ಆದ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮಗೆ Bagina ಸಿಗ್ತಾ? ಸೊ Bagina ಅಮಾವಾಸ್ಯೆಗಿಂತ ಮುಂಚೆ ಕೊಡ್ತಾರಾ ನಿಮ್ಮ ಕಡೆ, ಅಥವಾ ಅಮಾವಾಸ್ಯೆ ಆದಮೇಲೆ ಕೊಡ್ತಾರಾ, ಲೈಕ್ ಗೌರಿ ಹಬ್ಬದ ದಿವಸ ಕೊಡ್ತಾರಾ, ಏನು ಎತ್ತ ಅಂತ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಟಾಟಾ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.